Hi friends, ನಮಸ್ಕಾರ and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೌರಿ ಗಣೇಶ ಹಬ್ಬ ಆಯಿತು. ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಹಬ್ಬ ಅಂತೂ ಇಡೀ ಕಂಪ್ಲೀಟ್ ತಿಂಗಳು ಗಣೇಶ ಹಬ್ಬನ ಮಾಡ್ತಾನೆ ಇರ್ತಾರೆ, ಇನ್ನು ನೆಕ್ಸ್ಟ್ ಅಮಾವಾಸ್ಯೆ ಬರೋ ತನಕನೂ. ಸೊ ನೀವು ಯಾರೆಲ್ಲ ಗಣೇಶ ಕೂರಿಸಿದ್ರಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಗಣೇಶ ಹಬ್ಬದ ವ್ಲಾಗ್ ಕೂಡ ಬರುತ್ತೆ, because Ganesha ಹಬ್ಬದಲ್ಲಿ ನಮ್ಮ ಮನೇಲಿ ಒಂದು ಥರ 3 ಧಮಾಕ ಅಟ್ ಎ ಟೈಮ್ ಅನ್ನೋ ಥರ ಇತ್ತು ಅದು. ಸೊ ಮುಂದೆ ನಿಮಗೆ ವ್ಲಾಗಲ್ಲಿ ಗೊತ್ತಾಗುತ್ತೆ ಏನು ಎತ್ತ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ಗೌರಿ ಗಣೇಶ ಹಬ್ಬಕ್ಕೆ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊತಿದ್ದೆ. ಸೊ ಎಲ್ಲ ಕ್ಲೀನಿಂಗ್ ವ್ಲಾಗ್ ಮತ್ತು ಅದ್ರ ಜೊತೆಗೆ ನನ್ನ ತಂಗಿಗೆ ಬಾಗಿನ ಕೊಟ್ಟಂಥ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗ್ದು ಒಂದು ಮೇನ್ ಒಂದು ತುಂಬ ಜಾಸ್ತಿ ನಂಗೆ ಮನಸ್ಸಿಗೆ ಖುಷಿ ಕೊಡುವಂಥ ವಿಷಯ ಏನಪ್ಪ ಅಂದರೆ, ಈ ಸತಿ ನಾನು ನನ್ನ ತಂಗಿಗೆ ಅಷ್ಟೇ ಅಲ್ಲದಂತೆ 30 ಜನಕ್ಕೆ ಬಾಗಿನ ಕೊಟ್ಟಿದ್ದೀನಿ. ಸೊ ಅದೊಂಥರ ತುಂಬಾ ಖುಷಿ ಆಗ್ತಿದೆ ನನಗೆ, because ಈ ಥರ ಆಪರ್ಚುನಿಟೀಸ್ ಪ್ರತಿಯೊಬ್ಬರಿಗೂ ಯಾವಾಗಲೂ ಸಿಗಲ್ಲ. ಸೊ ನನಗೆ ಈ ಸತಿ ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ಆ ದೇವ್ರಿಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬ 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 ಧನ್ಯವಾದಗಳು ಹೇಳಬೇಕು. ಆ್ಯಂಡ್ ತುಂಬ ಖುಷಿಯಾಗಿದ್ದೀನಿ. ಸೊ ಹೇಗೆ 30 ಜನಕ್ಕೆ ಬಾಗಿನ ಕೊಟ್ಟೆ ಅಂತ ನೀವು ಕಂಪ್ಲೀಟ್ ವ್ಲಾಗ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಾದರೂ ವ್ಲಾಗ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಓಕೆ, ಮನೆ ಕ್ಲೀನಿಂಗ್ ಅಂತೂ ತುಂಬಾ ಇತ್ತು, because ವರಮಹಾಲಕ್ಷ್ಮಿಗೆ ಮನೇನ ಸ್ವಲ್ಪ ಡೀಪ್ ಕ್ಲೀನ್ ಮಾಡಿದ್ದೆ, ಅದಾದಮೇಲೆ ಮಾಡೇ ಇರಲಿಲ್ಲ. ಅದಾದಮೇಲೆ ಮತ್ತೆ ಗೌರಿ ಗಣೇಶ ಹಬ್ಬಕ್ಕೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದು. ಸೊ ಒಂದು 10-15 ಡೇಸ್ ಅದೊಂದು ಗ್ಯಾಪ್ ಬತ್ತಲ್ಲ, ಸಿಕ್ಕಾಪಟ್ಟೆ ಧೂಳು ಅದು ಇದು ಎಲ್ಲ ಆಗಿಬಿಟ್ಟಿತ್ತು. ಆ್ಯಂಡ್ ಇವಾಗ ಮಳೆ ಬೇರೆ ಇರೋದ್ರಿಂದ ನಮ್ಮದು ಗೋಡೆಗಳೆಲ್ಲ ಒಂದು ಸ್ವಲ್ಪ ಚೋಪಿಂಗ್ ಆಗ್ತಿದೆ. ಸೊ ಅದ್ರದ್ದು ಜಾಸ್ತಿ ಧೂಳಾಗ್ತಿದೆ. ಯೂಶ್ವಲಿ ನಮ್ಮ ಮನೆ ಡೈಲಿ ಗುಡ್ಸ್ಕೊತೀನಿ, ಹೊರ್ಸ್ಕೊತೀನಿ, ಆ ಥರ ಎಲ್ಲ ಮಾಡ್ತಾಯಿರ್ತೀನಿ. ಅದರಿಂದ ಧೂಳು ಆ ಥರ ಧೂಳಲ್ಲ, ಬಟ್ ಈ ಗೋಡೆದು ಚರ್ಪಿಂಗ್ ಆಗ್ತಾ ಇರುತ್ತಲ್ಲ, ಅದ್ರದ್ದು ಧೂಳು ಜಾಸ್ತಿ ಆಗಿಬಿಟ್ಟಿದೆ. ಸೊ ಸಿಕ್ಕಾಪಟ್ಟೆ ಒಂಥರ ತಲೆನೋವೇ ಆಗಿಬಿಟ್ಟಿದೆ. ಏನು ಮಾಡಬೇಕು ಇದಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ತೋರಿಸ್ತೀನಿ ನಾನು ನಿಮಗೆ ಮುಂದೆ ಯಾವ ಥರ ಬರುತ್ತೆ ಆ ಗೋಡೆದು. ಫುಲ್ಲು ಗೋಡೆದೆಲ್ಲ ಪೂರ್ತಿ ಉದುರ್ತಾ ಇರುತ್ತೆ. ಹಾಗೂ ಈ ವರ್ಷ ನಾವು ಗೌರಿ ಗಣೇಶ ಹಬ್ಬಕ್ಕೆ ಪ್ರತಿ ವರ್ಷವೂ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ವಿ, ಬಟ್ ಈ ವರ್ಷ ಹೋಗ್ತಾ ಇಲ್ಲ. Because ಈ ವರ್ಷ ನಾನು ಆಗಲೇ ಹೇಳ್ದಾಗೆ 27ಗೆ ನಮಗೆ ಒಂಥರ ಟ್ರಿಪಲ್ ಧಮಾಕ ಥರ ಅದೊಂದು ದಿನ. ಸೊ ಅದರಿಂದ ನಾವು ಅಲ್ಲಿಗೆ ಹೋದರೆ ಆಗೋದಿಲ್ಲ ವಾಪಸ್. ಬ್ಯಾಂಗ್ಳೂರಲ್ಲಿ ತುಂಬ ಒಂದು ಸೆಲೆಬ್ರೇಷನ್ ಇದೆ, ಸೊ ಅದನ್ನು ಮಿಸ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಹೇಳಿಬಿಟ್ಟು ಅಲ್ಲಿ ಇದಕ್ಕೆ ಹೋಗ್ತಾ ಇಲ್ಲ ನಾವು. ಆ್ಯಂಡ್ ಇಲ್ಲೇ ಸೆಲೆಬ್ರೇಟ್ ಮಾಡೋಣ, ಮತ್ತು ತನ್ನಿ ಮಾಡಬೇಕು ಮೇಯ್ನಾಗಿ. ಸೊ ತನ್ನಿ ಕೂಡ ಇಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಹೋಗಿಲ್ಲ. ಆ್ಯಂಡ್ ತನ್ನಿ ಕೂಡ ನಾನು ಲಾಸ್ಟ್ ಇಯರ್ ವೀಡಿಯೋಸ್ ಎಲ್ಲ ನೋಡಿ ತಕ್ಕ ಮಟ್ಟಿಗೆ ಪ್ರಾಪರಾಗಿ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ಅದರದ್ದು ಕೂಡ ವ್ಲಾಗ್ ಮಾಡಿದ್ದೀನಿ, ಶೇರ್ ಮಾಡ್ಕೊತೀನಿ ಪ್ರತಿಯೊಂದೂ. ಆ್ಯಂಡ್ ಧೂಳು ಹೊಡಿಬೇಕಾದ್ರೆ ಫಸ್ಟ್ ಕೆಲಸ ಮಾಡೋದು ಮೇಲ್ಗಡೆಯಿಂದ ಎಲ್ಲ ಧೂಳು ಹೊಡ್ಕೊಂಬರ್ತೀನಿ ಒಂದೊಂದು ರೂಮ್ದು. ಅದಾದಮೇಲೆ ಕೆಳಗಡೆ ಎಲ್ಲ ನೀಟಾಗಿ ಗುಡ್ಸ್ಕೊತೀನಿ. ತುಂಬ ಜನ ನಮ್ಮ ಮನೆ ಹೋಮ್ ಟೂರ್ನ ಕೇಳ್ತಾ ಇದ್ದೀರಾ, ಬಟ್ ನಿಜ ಹೇಳಬೇಕು ಅಂದರೆ ಹೋಮ್ ಟೂರ್ ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ಎಂಟಿ ಹೋಮ್ ಟೂರ್ ಮಾಡಿ ತೋರಿಸಿದ್ದೀನಿ. ಬಟ್ ಇದೆಲ್ಲನೂ ಮನೆ ಜೋಡಿಸಿದ ಮೇಲೆ ಹೋಮ್ ಟೂರ್ ಮಾಡಬೇಕು, ಇಲ್ಲ ಇನ್ನೊಂದು ಈ ಥರ ಈ ಕಡೆ ಇದನ್ನು ಡೆಕೋರ್ ಮಾಡಿಬಿಟ್ಟು ಆಮೇಲೆ ಮಾಡೋಣ, ಆ ಥರನೇ ಡಿಲೇ ಮಾಡ್ಕೊಂಡು ಬಂದು ಒಂದು ವರ್ಷ ಮುಗ್ದೋಯ್ತು. ಬಟ್ ಇವಾಗ ಹೋಮ್ ಟೂರ್ ಮಾಡೋಣ ಅಂದರೆ ಎಲ್ಲ ಚರ್ಪಿಂಗ್ ಆಗ್ತಿದೆ ಗೋಡೆಗಳು. ಸೊ ಅದೆಲ್ಲ ಒಂದು ಸ್ವಲ್ಪ ನೀಟಾಗಲಿ, ಅದಾದಮೇಲೆ ಮಾಡಿ ತೋರಿಸ್ತೀನಿ. ನೋಡಿ ಇಲ್ಲಿ ಗೋಡೆಗಳ್ದು ಚರ್ಪಿಂಗ್ ಕಾಣಿಸ್ತಾ ಇದೆ ನಿಮಗೆ. ಫುಲ್ಲು ನಾನಂತೂ ಮಂಚದ ಕೆಳಗಡೆನೇ ಹೊಟ್ಟೋಗ್ಬಿಟ್ಟಿದ್ದೆ. ಯಪ್ಪ ಎಷ್ಟು ಅದ್ರ ಕೆಳಗಡೆ ಆ ಚರ್ಪಿಂಗ್ದು ಇದೆಲ್ಲ ಬಿದ್ದೋಗ್ಬಿಟ್ಟಿತ್ತು. ಒಂದೆರಡು ದಿನ ಮನೇಲಿಲ್ಲ ಅಂದರೆ ಸಾಕು, ಈ ಥರ ಎಲ್ಲ ಆಗ್ಬಿಡುತ್ತೆ. ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ತುಂಬ ಜನ ನಂಗೆ ಕೇಳ್ತಾನೆ ಇರ್ತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು ಮನೆ, ಬಿಸ್ನೆಸ್, ಯೂಟ್ಯೂಬ್, ಮಕ್ಕಳು ಆ್ಯಂಡ್ ಎಲ್ಲ ಪ್ರತಿಯೊಂದು ಹೇಗೆ ಮನೆ ಮ್ಯಾನೇಜ್ ಮಾಡ್ತೀರಾ ಅಂತ. ಸೊ ಗೊತ್ತಿಲ್ಲ ನನಗೂ ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂತ, ಬಟ್ ಆಗ್ತಾಯಿದೆ ಮ್ಯಾನೇಜ್ ಅದ್ರ ಪಾಡಿಗದು. ಆ್ಯಂಡ್ ಏನಪ್ಪ ಅಂದರೆ ನನ್ನ ತಂಗೀರು ಬರ್ತಾರೆ, ಅವ್ರು ನಂಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ. ಲಚ್ಚು ಬಂದರೆ ಅವಳು ಸ್ವಲ್ಪ ಕಿಚನ್ದ ಎಲ್ಲ ಅವಳು ನೋಡ್ಕೋತಾಳೆ, ಅಡುಗೆ ಒಂದು ಮಾಡಿಟ್ಬಿಟ್ರೆ ಸಾಕು, ನಾನು ಮಿಕ್ಕಿದೆಲ್ಲ ಕ್ಲೀನಿಂಗ್ ಅದೆಲ್ಲ ಅವಳೇ ಮಾಡ್ಕೊತಾಳೆ. ಸೊ ಈ ರೀತಿಯಾಗಿ ಚಿಕ್ಕ ಪುಟ್ಟ ಹೆಲ್ಪ್ ಅಂತೂ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಪುನೀತ್ ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಮಕ್ಕಳಿಗೆ ತಿನ್ಸೋದಾಗಲಿ ಅಥವಾ ಅವ್ರನ್ನ ಹೊರಗಡೆ ಆಟ ಆಡ್ಸೋದು ಮತ್ತು ಮನೆ ಹೊರಿಸ್ಕೊಡೋದು. ಸೊ ಈ ಥರ ಎಲ್ಲ ಅವರು ಕೂಡ ಹೆಲ್ಪ್ ಮಾಡ್ತಾರೆ, ಕ್ಲೀನ್ ಮಾಡಿಕೊಡೋದು ಎಲ್ಲ. ಸೊ ಅದರಿಂದ ಮ್ಯಾನೇಜ್ ಆಗುತ್ತೆ. ಬಟ್ ನಾನು ಕೂಡ ಹೌಸ್ ಹೆಲ್ಪ್ನ ಇಟ್ಕೋಬೇಕು ಅಂತ ಅನ್ಕೊತಾ ಇದ್ದೀನಿ. ಆದರೆ ನನಗೆ ಅಷ್ಟು ಪ್ರಾಪರ್ ಅಂದರೆ ನನ್ನ ಟೈಮಿಂಗ್ಸ್ಗೆ ಪ್ರಾಪರಾಗಿ ಯಾರೂ ಸಿಗ್ತಾಯಿಲ್ಲ. ಸೊ ಅದನ್ನೇ ಹುಡುಕ್ತಾನೇ ಇದ್ದೀನಿ, ಇನ್ನೂ ಯಾರೂ ಕರೆಕ್ಟಾಗಿ ಸಿಗ್ತಾಯಿಲ್ಲ. ನೋಡಿ ಕರೆಕ್ಟಾಗಿ ವರಮಹಾಲಕ್ಷ್ಮಿ 15 ಡೇಸ್ಗೆ ಕೆಳಗಡೆ ಬೆಡ್ ಕೆಳಗಡೆ ಅಷ್ಟು ಚರ್ಪಿಂಗ್, ಅಷ್ಟು ಧೂಳಾಗಿದೆ. ಆ್ಯಂಡ್ ಇವಾಗ ಫೈನಲಿ ರೂಮ್ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಇವಾಗ ಹಾಲಿಗೆ ಬಂದೆ. ಸೊ ಹಾಲಲ್ಲಿ ನೋಡ್ಬೋದು ಪ್ರತಿದಿನ ಇದೇ ರೀತಿಯಾಗಿರುತ್ತೆ. ಪ್ರತಿದಿನ ನಾನು ನೀಟಾಗಿ ಫುಲ್ ಡೀಪ್ ಕ್ಲೀನ್ ಮಾಡಿರ್ತೀನಿ. ನನ್ನ ಮಕ್ಕಳಲ್ವ, ಅವ್ರಿಗೂ ಕೂಡ ಒಂದಿಷ್ಟೇ ಸ್ಪೇಸಲ್ಲಿ ಆಟ ಆಡಬೇಕು. ನಾವು ಚಿಕ್ಕವ್ರು ಇರಬೇಕಾದ್ರೆ ನಾವೆಲ್ಲ ಏನು ಮಾಡ್ತಿದ್ವಿ, ಹೊರಗಡೆ ಹೋಗ್ಬಿಟ್ಟು ಆಟ ಆಡ್ತಿದ್ವಿ. ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಹೊರಗಡೆ ಕಳಿಸ್ತಾಯಿದ್ರು. ಬಟ್ ನಾವು ಇವತ್ತಿನ ಜನ್ರೇಷನ್ ಮಕ್ಕಳನ್ನ ನಾವು ಹೇಗೆ ಮಾಡಿದ್ದೀವಿ ಅಂದರೆ ಫುಲ್ ಕಂಪ್ಲೀಟಾಗಿ ಅವ್ರ ಮನೆ ಒಳಗೆ ಇರಬೇಕು, ಹೊರಗಡೆನೇ ಬಿಡಲ್ಲ. ಇಲ್ಲಾಂದರೆ ಮಳೆ ಬರ್ತಾ ಇರುತ್ತೆ, ಇಲ್ಲ ಟ್ರಾಫಿಕ್, ಇಲ್ಲ ಗಾಡಿಗಳು ಓಡಾಡ್ತಾ ಇರ್ತವೆ, ಅದು ಇದು ಅಂತ ಅಂದ್ಕೊಂಡು ಹೊರಗಡೆನೇ ಬಿಡಲ್ಲ. ಮನೆಯೊಳಗೆ ಇದ್ದು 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 ನಾನು ತುಂಬ ಜಾಸ್ತಿ ಅವ್ರನ್ನ ರೆಸ್ಟ್ರಿಕ್ಟ್ ಮಾಡೋಕ್ಕೆ ಹೋಗಲ್ಲ. ಆ ಥರ ಮಾಡಬೇಡಿ, ಈ ಥರ ಮಾಡಬೇಡಿ, ಹಂಗಿಡ್ಬೇಡಿ, ಹಿಂಗಿಡಿ ಅಂತೆಲ್ಲ ಅವ್ರಿಗೆ ಹೇಳ್ಕೊಡ್ತೀನಿ. ಎಲ್ಲ ನೀಟಾಗಿ ಎತ್ತಿಡಬೇಕು, ನೀವು ಆಟ ಆಡಿದ್ಮೇಲೆ ನೀವೇ ನೀಟಾಗಿ ಎತ್ತಿಡಬೇಕು ಅಂತ. ಕೆಲವೊಮ್ಮೆ ಎತ್ತಿಡ್ತಾರೆ, ಕೆಲವೊಮ್ಮೆ ಎತ್ತಿಡಲ್ಲ. ಸೊ ಆ ರೀತಿಯಾಗಿ ಮಾಡ್ತಾರೆ. ಆ್ಯಂಡ್ ಇವಾಗ ಮನೆ ಅಂತೂ ಫುಲ್ ಒಂಥರ ಗಲೀಜು ಗಲೀಜಾಗ್ಬಿಟ್ಟಿತ್ತು. ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಸೊ ಗೈಸ್, ಫ್ಲಿಪ್ಕಾರ್ಟಿಂದ ಒಂದಿಷ್ಟು ಐಟಮ್ಸ್ನ ತರಿಸಿದ್ದೆ. ಇದೆಲ್ಲ ಬಂದ್ಬಿಟ್ಟು ಒಂದು ಸ್ವಲ್ಪ ಮನೆಗೆ ಅಂತಾನೆ ಸೋಫಾ ಕವರ್, ಸೋಫಾ ಎಲ್ಲ ವಾಶ್ ಮಾಡಿಸಿದ್ವಲ್ಲ, ಸೊ ಸೋಫಾ ಕವರ್ಸ್ ಎಲ್ಲ ಆರ್ಡರ್ ಮಾಡಿದ್ವಿ, ಬಂದಿದೆ.
ಸೊ ಸೋಫಾ ಕವರ್ಸ್ ಬಂದು ಈ ರೀತಿಯಾಗಿದೆ, ಒಂದು ಸ್ವಲ್ಪ ನೆಟ್ ಥರ. ನಾನು ಈ ಥರ ನೆಟ್ ಇರುತ್ತೆ ಅಂದ್ಕೊಂಡಿಲ್ಲ, ನಂಗೆ ನೆಟ್ ಬೇಕಾಗಿರಲಿಲ್ಲ, ಫುಲ್ ಕವರ್ ಬೇಕಿತ್ತು. ಈ ರೀತಿಯಾಗಿದೆ, ತುಂಬ ತೆಳ್ಳ ಬಟ್ಟೆ, ನೆಟ್ ಬೇರೆ ಇರೋದ್ರಿಂದ, ಬಟ್ಟೆ ಗಟ್ಟಿಯಾಗಿದ್ರೂ ನೆಟ್ ಇರೋದ್ರಿಂದ ಒಂಥರ ಅನಿಸುತ್ತೆ. ನೋಡೋಣ, ಒಂದು ಹಾಕಿ ಚೆಕ್ ಮಾಡ್ತೀನಿ ಫಸ್ಟ್.
ಆ್ಯಕ್ಚುಲಿ ಇದನ್ನ ಫ್ಲಿಪ್ಕಾರ್ಟಿಂದ ಬುಕ್ ಮಾಡಿದೆ. ನಾನು ಬುಕ್ ಮಾಡಬೇಕಾದ್ರೆ ಅದರಲ್ಲಿ ನೆಟ್ ಅಂತ ಏನೂ ಮೆನ್ಷನ್ ಮಾಡಿರಲಿಲ್ಲ ಅವರು. ಸೊ ನಾನು ಓಕೆ, ದಪ್ಪ ಬಟ್ಟೆ ಇರುತ್ತೆ ಮತ್ತು ಕೆಳಗಡೆ ಅಂದರೆ ಅದು ಡಬಲ್ ಲೇಯರ್ದು ಬರುತ್ತೆ ಒಂದು ನಮ್ಮ ಮಂಡ್ಯದಲ್ಲಿ ನಮ್ಮ ಅತ್ತೆ ಮನೇಲಿದೆ ನೋಡಿ, ಆ ಥರದಂತ ಅಂದ್ಕೊಂಡೆ. ಬಟ್ ಇದು ನೋಡಿದ್ರೆ ಈ ಥರ ಬಂತು. ನನಗಂತೂ ಒಂದು ಸ್ವಲ್ಪನೂ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಇದನ್ನ ಹಾಕಿದ್ದು. ಆಮೇಲೆ ಪುನೀತ್ ಕೂಡ ಬಂದುಬಿಟ್ಟು ಹೇಳ್ತಾಯಿದ್ರು, ಏನು ಜಾನ್ವಿ ಈ ಥರ ಎಲ್ಲ ಅಷ್ಟು ನೀಟಾಗಿ ಅಷ್ಟು ಸೆಲೆಕ್ಟಿವ್ ಆಗಿ ಸೆಲೆಕ್ಟ್ ಮಾಡೋದನ್ನು ಈ ಥರ ಸೆಲೆಕ್ಟ್ ಮಾಡಿದೆಯಲ್ಲ ಅಂತ. ನಾನು ಡೆಫಿನೆಟ್ಲಿ ಆನ್ಲೈನಲ್ಲಿ ಆ ಮೆಟೀರಿಯಲ್ ಹೇಗಿದೆ ಅಥವಾ ಹೇಗೆ ಬರುತ್ತೆ ಅಂತ ಎಕ್ಸಾಕ್ಟಾಗಿ ನಮಗೇನೂ ಗೊತ್ತಿರಲ್ಲ. ಜಸ್ಟ್ ನಾವು ಮೇಲ್ಗಡೆದು ಪ್ಯಾಟರ್ನ ನೋಡಿಬಿಟ್ಟು ಆರ್ಡರ್ ಮಾಡಿರ್ತೀವಿ. ಸೊ ಈ ಥರ ಆಯಿತು. ಆ್ಯಂಡ್ ಇದನ್ನ ಚೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ಹಾಗೆ ಇಟ್ಟಿದ್ದೆ. ಬಟ್ ಏನಪ್ಪ ಅಂದರೆ ಇದು ಸ್ವಲ್ಪ ಬಂದು ತುಂಬ ಟೈಮ್ ಆಗಿದೆ ಆಯಿತಾ. ಬಟ್ ನಾನು ಚೇಂಜ್ ಕೂಡ ಮಾಡೋಕ್ಕಾಗಲಿಲ್ಲ, ಅಷ್ಟರಲ್ಲಿ ಅದ್ರದ್ದು ಡೇಟ್ ಮುಗ್ದೋಯ್ತು. ಸೊ ಸರಿ ಬಿಡು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಇವಾಗ ಇದನ್ನೇ ಹಾಕಿದ್ದೀವಿ.
ಓಕೆ ಥರನೇ ಅನ್ನಿಸ್ತಾ ಇದೆ. ನೋಡೋಣ, ಪುನೀತ್ ಬರಲಿ, ಅವ್ರು ಕೇಳ್ತೀನಿ ಹೇಗೆ ಅನಿಸ್ತಿದೆ ಅಂತ. ಅವ್ರಿಗೆ ಇಷ್ಟ ಆದರೆ ಇಡೋದಿಲ್ಲ ಅಂದರೆ ಎಕ್ಸ್ಚೇಂಜ್ ಏನಾದರೂ ಮಾಡ್ತೀನಿ. ನನಗೆ ಸ್ವಲ್ಪ ಡಾರ್ಕ್ ಶೇಡ್ ಬೇಕಿತ್ತು, because ನನ್ನ ಮಕ್ಕಳು ತುಂಬ ಗಲೀಜು ಮಾಡ್ತಾರೆ. ಇದು ಸ್ವಲ್ಪ ಡಾರ್ಕಲ್ಲಿ ಬರುತ್ತೆ ಅಂದ್ಕೊಂಡೆ, ಬಟ್ ಇದು ಡಿಫ್ರೆಂಟಾಗಿ ಬಂತು. ಆ್ಯಂಡ್ ಮ್ಯಾಟ್ಸ್ ತರಿಸಿದೆ, because ನಮ್ಮ ಮನೇಲಿ ಎಲ್ಲ ಮ್ಯಾಟು ಸ್ವಲ್ಪ ಗಲೀಜಾಗ್ಬಿಟ್ಟಿದ್ದಾವೆ. ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹೊಸ ಮ್ಯಾಟ್ಸ್ ತರಿಸಿದೆ, ಎಲ್ಲ ಫ್ಲಿಪ್ಕಾರ್ಟಿಂದಾನೇ ತರಿಸಿದೆ. ಚೆನ್ನಾಗಿದೆ ಮ್ಯಾಟ್ ಕ್ವಾಲಿಟಿ ಇಷ್ಟ ಆಯ್ತು ನನಗೆ. ಆ್ಯಂಡ್ ಅಫೋರ್ಡೆಬಲ್ ಅಂತ ಅನ್ನಿಸ್ತು, ಅಂದರೆ ತುಂಬ ಒಳ್ಳೆ ಡಿಸ್ಕೌಂಟಲ್ಲಿ ಸಿಕ್ತು. ಸೊ ಅದಕ್ಕೆ ಒಳ್ಳೆ ಡಿಸ್ಕೌಂಟಲ್ಲಿ ಸಿಕ್ತು, ಸೊ ಅದಕ್ಕೆ ತರಿಸಿದೆ. ನೋಡಿ ಇದು ಹೀಗಿದೆ ಮ್ಯಾಟ್, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಲಿಂಕ್ಸ್ ಬೇಕಾದರೆ ಹೇಳಿ, ಕಳಿಸ್ತೀನಿ ಲಿಂಕ್ಸ್ನ. ಸೊ ಮ್ಯಾಟ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಅಲ್ಲದಂತೆ ಬೇರೆ ಕಲರ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಅಂದರೆ ಒಂದು ಸ್ವಲ್ಪ ಡಾರ್ಕ್ ಶೇಡಲ್ಲಿ ಇದ್ದಿದ್ರೆ. ಆ್ಯಂಡ್ ಇದು ಬಂದು non skiddable mats, so skid ಆಗಲ್ಲ, ಅಂದರೆ ಹಿಂಗೆ ಜಾರೋದಿಲ್ಲ. ಸೊ ಇದು ಇವತ್ತು ಸ್ವಲ್ಪ ಧೂಳೆಲ್ಲ ತೆಗೆದಲ್ಲ, ನನಗೆ ಡಸ್ಟ್ ಅಲರ್ಜಿ ಬೇಗ ಆಗ್ಬಿಡುತ್ತೆ, ಶೀತ full. What are you, who are you, what are you? Oh, bedsheets. Yes, bedsheets ತರಿಸಿದೆ guys. Quality ಚೆನ್ನಾಗಿದೆ ಆ್ಯಂಡ್ ಇದೆಲ್ಲ ಹಾಕಿದಾಗ ಬೆಡ್ ಮೇಲೆ ಚೆನ್ನಾಗಿ ಕಾಣುತ್ತೆ. ಸೊ ಈ ರೀತಿಯಾಗಿ ಬೆಡ್ಶೀಟ್ಸ್ನ ತರಿಸಿದ್ದೆ. ಏನಪ್ಪ ಅಂದರೆ ಈ ಥರ ಎಲಾಸ್ಟಿಕ್ ಇರುತ್ತಲ್ಲ, ಅದು ಆ ಕಡೆ ಈ ಕಡೆ ಹೋಗಲ್ಲ, ಚೆನ್ನಾಗಿರುತ್ತೆ ಒಂದು ಕಡೆ. ಆ್ಯಂಡ್ ಕಲರ್ ಶೇಡ್ ಕೂಡ ಪ್ರಾಪರ್ ಆಗಿದೆ, because ನನ್ನ ಮಕ್ಕಳು ತುಂಬ ಬೇಗ ಗಲೀಜು ಮಾಡಿಬಿಡ್ತಾರೆ ವೈಟ್ ಕಲರ್. ಸೊ ಈ ಶೇಡಲ್ಲಿದ್ದರೆ ಚೆನ್ನಾಗೂ ಕಾಣುತ್ತೆ. ಇದನ್ನು ಹಾಕ್ತಾ ಗೊತ್ತಾಗುತ್ತೆ ನಿಮಗೆ.
ಆ್ಯಂಡ್ ಇನ್ನೊಂದು ಬಂದು ಈ ರೀತಿಯ ಸ್ವಲ್ಪ ಲೈಟ್ ಕಲರಲ್ಲಿ ತೊಗೊಂಡಿದ್ದೀನಿ, because ನನಗೆ ಆ್ಯಕ್ಚುಲಿ ಲೈಟ್ ಕಲರ್ಸ್ ಇಷ್ಟ. ಬಟ್ ಮಕ್ಕಳಿಂದ ರೆಗ್ಯುಲರಾಗಿ ಹಾಕೋದಕ್ಕೆ ಆ ಶೇಡು, ಒಕೇಶ್ನಲಿ ಹಾಕೋದಕ್ಕೆ ಈ ಶೇಡ್ನ ತರಿಸ್ಕೊಂಡೆ ಎರಡು.
ಸೊ ಈ ಥರ ಕೆಲವೊಂದು ಐಟಮ್ಸ್ನ ತರಿಸ್ಕೊಂಡೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು, ಫ್ರೆಶ್ ಆಗಿ ಒಂಥರ ಚೆನ್ನಾಗಿರಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ದೋ ನಾನು ಹಬ್ಬ ಕಂಪ್ಲೀಟಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡಲ್ಲ, ಮಮ್ಮಿ ಮನೆ ಅಥವಾ ನಮ್ಮ ಅತ್ತೆ ಮನೆಗೆ ಹೋಗೇ ಹೋಗ್ತೀನಿ, ಬಟ್ ಸ್ಟಿಲ್ ಒಂಥರ ಖುಷಿ ಅನಿಸುತ್ತಲ್ವ. ಆ್ಯಂಡ್ ನೆಕ್ಸ್ಟ್ ಅವತ್ತಿನ ರಾತ್ರಿ ಲಚ್ಚು, ನಂದು ಹಾಗೂ ಅರುಣ್ ಕೂಡ ಬಂದರು ಮನೆಗೆ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ ಡೇ ನಂದು ಏನು ಮಾಡಿದ್ಲು ಅಂದರೆ ಅರ್ಬನ್ ಕ್ಲ್ಯಾಪ್ ಅವ್ರನ್ನ ಬುಕ್ ಮಾಡಿದ್ರು, because ಈ ಸೋಫಾ ಎಲ್ಲ ತುಂಬ ಜಾಸ್ತಿ ಒಂಥರ ಗಲೀಜು ಥರ ಆಗಿಬಿಟ್ಟಿತ್ತು. ಸೊ ಅದನ್ನ ಕ್ಲೀನ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಅರ್ಬನ್ ಕಂಪನಿಯಿಂದ ಬುಕ್ ಮಾಡಿದ್ದು. ಚೆನ್ನಾಗಿ ಅವ್ರನ್ನ ತುಂಬ ನೀಟಾಗಿ ಕ್ಲೀನ್ ಮಾಡಿಕೊಟ್ರು. ಏನಪ್ಪ ಅಂದರೆ ನಿಮಗೆ ಡ್ರೈ ಆಗೋದಕ್ಕೆ ಆಲ್ಮೋಸ್ಟ್ 1 to 2 days ಬೇಕಾಗುತ್ತೆ ಅದು ಡ್ರೈ ಆಗೋದಕ್ಕೆ. ನೀಟಾಗಿ ಅವರು ಕೂಡ ಡ್ರೈ ಮಾಡಿಬಿಟ್ಟು ಹೋಗಿರ್ತಾರೆ, ಬಟ್ ಈ ಥರ ಮಾಡಿದಾಗ ಚೆನ್ನಾಗಿರುತ್ತೆ.
ನಿನ್ನೆಯಿಂದ 3-4 ಜಾಗ ಚೇಂಜ್ ಮಾಡಿದೀನಿ ಸೋಫಾಲಿ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ.
ಸೋಫಾ ಕುಷನ್ ಹೋಗ್ಬಿಟ್ಟೈತಲ್ಲ, ಕೆಳಗಡೆ ಒಳಗಡೆ ಕುಷನ್ ಹೋಗ್ಬಿಟ್ಟೈತಲ್ಲ.
ಇವ್ರದು ಉಚ್ಚೆ ಕುಚ್ಚೆ ಸುಚ್ಚೆ ಅದು ಸಾಕೋಗ್ಬಿಟ್ಟೈತೆ. ಏನ್ ಮಾಡ್ತಾವಳೆ ಲಚ್ಚು?
ಆಕ್ಚುಲಿ ಲಕ್ಷ್ಮಿ ಆಗಲೇ ಒಂದು ಮಿಷಿನ್ ತರಿಸಿದ್ಲಲ್ಲ, ಅದೇನಾಯ್ತದು?
ಮೇಲ್ಗಡೆ ಇದೆ, ಅದನ್ನೇ ತಗೊಂಡು ಕ್ಲೀನ್ ಮಾಡೋಣ ಅಂತ ಹೇಳ್ತಾನೆ ಇದ್ದಾರೆ ಪುನೀತು. ಅವ್ರು ಇನ್ನೂ ಮಾಡಿದ್ರಲ್ಲಿ.
ಆಕ್ಚುಲಿ ಅದು ಕ್ಲೀನ್ ಆಗುತ್ತೆ, ಅದು ಟು ಎಕ್ಸ್ಟೆಂಟ್ ಕ್ಲೀನ್ ಆಗುತ್ತೆ ಅದು.
ಹಾಂ, ತಗೊಂಡು ತಗೊಂಡು
ಇವಳು ಬುಕ್ ಮಾಡಿಬಿಟ್ಲು.
ಸೊ ನಂದು ಕರೆಸಿದ್ಲು ಅರ್ಬನ್ ಕಂಪನಿಯನ್ನು, ಸರಿ ಬಿಡು ಹೋಗಲಿ, ಹಬ್ಬಕ್ಕೆ ಅಟ್ಲೀಸ್ಟ್ ಸೋಫಾನು ಕೂಡ ಕ್ಲೀನ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದ್ರು. ಈ ಥರ ಚೆನ್ನಾಗಿ ಒಂಥರ ಫುಲ್ ಬ್ರಷ್ ತೊಗೊಂಡು ನೀಟಾಗಿ ಎಲ್ಲ ಉಜ್ಜಿ ಫಸ್ಟು ಫುಲ್ಲು ಧೂಳು ತೆಗೆದ್ರಂತೆ, ಒಂದಷ್ಟು ವ್ಯಾಕ್ಯೂಮ್ ಕ್ಲೀನರಲ್ಲಿ ಎಲ್ಲ ಫುಲ್ ಒಂದಷ್ಟು ಬತ್ತು ಅಂತ ಹೇಳ್ತಾಯಿದ್ಲು. ಅದಾದಮೇಲೆ ನೀಟಾಗಿ ಈ ರೀತಿಯಾಗಿ ಉಜ್ಜಿ ಮತ್ತು ಒಂದು ಅವ್ರ ಹತ್ರ ಒಂದು ಮಷೀನ್ ಇರುತ್ತೆ, ಅದರಲ್ಲಿ ಕ್ಲೀನ್ ಮಾಡಿಕೊಂಡ್ರು. ತುಂಬ ಒಂಥರ ಗಲೀಜು ನೀರು ಬಂತು, ಅವ್ರಲ್ಲಿ ಕ್ಲೀನ್ ಆಯಿತು ಸೋಫಾ. ಇವಾಗ ಫ್ರೆಶ್ಶಾಗಿ ಅನ್ನಿಸ್ತಾ ಇದೆ. ಇದು ನಿಮ್ಮ ಮನೇಲೂ ಈ ಥರ ಬಟ್ಟೆ ಸೋಫಾ ಏನಾದರೂ ಇದ್ದರೆ, ಏನಪ್ಪ ಅಂದರೆ ಲೆದರ್ ಇದ್ದರೆ ನಾವೇ ಕ್ಲೀನ್ ಮಾಡ್ಕೋಬೋದು. ಬಟ್ ಈ ಕುಷನ್ದು ಅಥವಾ ಈ ಬಟ್ಟೆದೆಲ್ಲ ಇರುತ್ತಲ್ಲ, ಇದನ್ನು ಸ್ವಲ್ಪ ಈ ಥರ ಇವ್ರನ್ನ ಕರೆಸ್ಬಿಟ್ಟು ಮಾಡಿಸಿದ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಎಲ್ಲ ಪಿಲ್ಲೋಸ್ ಜೊತೆಗೆ ಎಲ್ಲನೂ ಕ್ಲೀನ್ ಮಾಡಿದ್ದು 950 ರುಪೀಸ್ ಏನೋ ಚಾರ್ಜ್ ಆಯಿತು ನಮಗೆ.
ಮನೆಗೆ ಬಂದೆ ಆ್ಯಂಡ್ ಇವರು
ನೀವೇನ್ ಕುಡಿತಾ ಬಂದ ತಕ್ಷಣ?
ಸೋಫಾ ಕ್ಲೀನ್ ಮಾಡೋಕ್ಕೆ ಅಂತ ಕರೆಸಿದ್ಲು ನಂದು. ನಮ್ಮ ಸಿಂಬಾ ಸಿಕ್ಕಾಪಟ್ಟೆ ಅದರಲ್ಲಿ ಕಿಚಿ ಮಾಡಿ ಮಾಡಿ ಅದ್ರ ಮೇಲೆ ಒಂಥರ ಮಾಡ್ಬಿಟ್ಟಿದ್ದಾನೆ.
ಇಲ್ಲಿ ತುಂಬ ಬಿಟ್ಟಲ್ಲ ಅದು.
ಏಯ್
ಏ ದದ್ದು, ಅವರೇ ಕ್ಯಾಮ್ರಾಮನ್ ಕರ್ಸೋ ಅಂತ ಕೇಳ್ದ.
ಸೊ ಈ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡಿ ಕೊಟ್ಟರು. ಗೈಸ್, ಯಾವುದೇ ಥರದ ಕೊಲ್ಯಾಬ್ರೇಷನ್ ಅಲ್ಲ, ನಾವು ದುಡ್ಡು ಕೊಟ್ಟು ಮಾಡಿಸಿದ್ದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇನ್ಫ್ಯಾಕ್ಟ್ ಕೊಲ್ಯಾಬ್ರೇಷನ್ ಇದ್ರೂ ಅದು ನಿಮಗೆ ಒಂಥರ ಇನ್ಫಾರ್ಮೇಷನ್ ಶೇರ್ ಮಾಡಿದಾಗೇ ಅದು ಕೂಡ. ಬಟ್ ಇದನ್ನು ನಾವು ದುಡ್ಡು ಕೊಟ್ಟೇ ಮಾಡಿಸಿದ್ದು. ನೀಟಾಗಿ ಕ್ಲೀನ್ ಆಗುತ್ತೆ. ನೀವೇನಾದರೂ ನಿಮ್ಮ ಮನೇಲಿ ಕೂಡ ಸೋಫಾ, because ನನಗೆ ಗೊತ್ತು ಮಕ್ಕಳಿರೋ ಮನೇಲಿ ಸೋಫಾ ಮತ್ತು ಬೆಡ್ ಇದೆಲ್ಲ ತುಂಬ ಬೇಗ ಗಲೀಜು ಹಾಳಾಗುತ್ತೆ ಮತ್ತು ಸ್ಮೆಲ್ ಬರುತ್ತೆ. Because definitely ನಾವು ಚಿಕ್ಕ ಮಕ್ಕಳಿಗೆ ಅವ್ರಿಗೆ ಗೊತ್ತಿರಲ್ಲ, ಟಾಯ್ಲೆಟ್ಸ್ ಎಲ್ಲ ಮಾಡಿಬಿಟ್ಟಿರ್ತಾರೆ.
ಸೊ ಅದರಿಂದ ಆಗುತ್ತೆ. ಆ ಟೈಮಲ್ಲಿ ನೀವು ಈ ರೀತಿಯಾಗಿ ಕರ್ಸ್ಕೊಂಡು ಕ್ಲೀನ್ ಮಾಡಿಸ್ಕೊಳ್ಳಿ. ನಾವೇನು ಮಾಡ್ತೀವಿ ಅಂದರೆ ಬಿಡು ಮಾಡೋ ತನಕ ಮಾಡಲಿ, ಆಮೇಲೆ ಎಸ್ಬಿಟ್ಟು ಬೇರೆ ತೊಗೊಳ್ಳೋಣ, ಆ ಥರನೂ ಕೂಡ ಮಾಡಿರೋದಿದೆ. Because ನಮ್ಮ ಮನೇಲಿ ಲಕ್ಷಿ ಚಿಕ್ಕವನಿದ್ದಾಗ ಅದೇ ರೀತಿಯಾಗಿ ಮಾಡಿದ್ದು, ಹಳೆ ಸೋಫಾನ ಹಾಕ್ಬಿಟ್ವಿ, ಅದಾದಮೇಲೆ ಹೊಸ ಸೋಫಾ ತೊಗೊಂಡ್ವಿ. ಬಟ್ ಅದಕ್ಕಿಂತ ನನಗೆ ಇದು ಬೆಸ್ಟ್ ಆಪ್ಷನ್ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ನಾವು ನಮ್ಮ ಸ್ವಂತ ಮನೆಗೆ ಹೋಗೋ ತನಕನಾದರೂ ಅದು ಯೂಸ್ ಆಗಬೇಕಲ್ವಾ. ಸೊ ಅದಕ್ಕೇ ಇನ್ನೊಂದು ನೋಡೋಣ, ಇನ್ನೊಂದು ವರ್ಷ 2 ವರ್ಷ ಅಂತ ಹೇಳೋರೆ ನಮ್ಮ ಮನೆಯವರು ಕೂಡ ನಾವು ಹೋಗೋದು. ಆ ದೇವರು ಆದಷ್ಟು ಬೇಗ ಕರುಣಿಸಲಿ ನಮಗೆ ನಮ್ಮ ಸ್ವಂತ ಮನೆ ಅಂತ ಬೇಡ್ಕೋಬೇಕು ಅಷ್ಟೇ. ಏನಪ್ಪ ಅಂದರೆ ಇದು ಕಂಪ್ಲೀಟ್ ವಾಶ್ ಮಾಡಿ ಹೋದ್ಮೇಲೆ ಒನ್ ಡೇ ಅಥವಾ 2 ಡೇಸ್ ಅಂತೂ ಬೇಕು ಅದು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ. ಅವ್ರು ಒನ್ ನೈಟ್ ಅಂತ ಹೇಳಿರ್ತಾರೆ, ಒನ್ ನೈಟ್ ಕಂಪ್ಲೀಟಾಗಿ ಫ್ಯಾನ್ ಹಾಕಿಬಿಟ್ಬಿಡಿ ಅಂತ. ಬಟ್ ನಮ್ಮ ಮನೇಲಿ 2 ಡೇಸ್ ಬೇಕಾಯಿತು ಇದು ಡ್ರೈ ಆಗೋದಕ್ಕೆ. ಮಮ್ಮಿ ಮನೇಲೂ ಕೂಡ ಸೋಫಾ ಕ್ಲೀನ್ ಮಾಡಿಸಿದ್ರು ವರಮಹಾಲಕ್ಷ್ಮಿ ಟೈಮಲ್ಲಿ, ಅಲ್ಲಿ ಬಂದು ಒಂದೇ ನೈಟಿಗೆ ತುಂಬ ನೀಟಾಗಿ ಡ್ರೈ ಆಗಿಬಿಟ್ಟಿತ್ತು. ಸೊ ಇಲ್ಲಿ ಒಂದು ಸ್ವಲ್ಪ ಟೈಮ್ ತೊಗೊಳ್ತು, ಬಟ್ ನೀಟಾಗಿ ಕ್ಲೀನ್ ಆಗುತ್ತೆ.
ಹಾಗೂ ಗೈಸ್,
ಇವತ್ತಿನ ವ್ಲಾಗ್ ಬಂದು ಕಂಪ್ಲೀಟ್ 1 ಡೇ ಅಥವಾ 2 ಡೇ ವ್ಲಾಗ್ ಅಲ್ಲ, ಇದೊಂದು 3 ಡೇಸ್ ಕಂಬೈನ್ ಮಾಡಿ ಒಂದು ವ್ಲಾಗ್ನ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಸೊ ಇದು ಬಂದು ಮತ್ತೆ ನೆಕ್ಸ್ಟ್ ಡೇ ನಾವೊಂದು ಫಂಕ್ಷನ್ಗೆ ಹೋಗಬೇಕಿತ್ತು. ಸೊ ಫಂಕ್ಷನ್ಗೆ ಹೋಗಿ ಬಂದ ಮೇಲೆ ಅಲ್ಲಿಂದ ಈ ಕೆಲವೊಂದು ಬಾಗಣದ ಸಾಮಾನುಗಳೆಲ್ಲ ತೊಗೊಂಬಂದಿದೆ. ಸೊ ನನಗೆ ಈ ಸತಿ ಒಬ್ಬರು ಆಂಟಿ ಅವರು ಕಾಲ್ ಮಾಡಿ ನನಗೆ ಹೇಳಿದ್ರು, ಸುಪ್ರಿಯಾ ನೀವೊಂದು ಕೆಲಸ ಮಾಡಿ, ನೀವು ಹೇಗಿದ್ರೂ ಸ್ಯಾರೀಸ್ ನಿಮಗೆ ಆರ್ಡರ್ಸ್ ಬರುತ್ತೆ, ಸ್ಯಾರೀಸ್ ಕಳಿಸ್ತೀರಲ್ವ, ಅದ್ರ ಜೊತೆಗೆ ಒಬ್ಬೊಬ್ರಿಗೂ ಈ ಥರ ಬಾಗಿಣದ ಸಾಮಾನು ಅಂದರೆ ಅರಿಶಿನ ಕುಂಕುಮ, ಒಂದು 4 ಕಾಳು ಅಕ್ಕಿ ಮತ್ತು ಬಳೆ ಇದನ್ನು ಹಾಕಿ ಕಳಿಸಿ, ತುಂಬ ಒಳ್ಳೆಯದು. ತುಂಬ ಜನ ಹೆಣ್ಮಕ್ಳಿಗೆ ಬಾಗಿಣ ಕೊಡೋದಕ್ಕೆ ಅವ್ರ ಅಪ್ಪ ಅಮ್ಮ ಇರಲ್ಲ, ಅಥವಾ ತುಂಬ ಜನಕ್ಕೆ ಅದು ಆ ಒಂದು ಭಾಗ್ಯ ಇರೋದಿಲ್ಲ. ಸೊ ಆ ಟೈಮಲ್ಲಿ ನೀವು ಇದನ್ನು ಮಾಡಿದಾಗ ಅದೊಂಥರ ನಿಮಗೂ ಕೂಡ ಒಳ್ಳೆಯದು ಮತ್ತು ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ ಅಂತ ಆಂಟಿ ಹೇಳಿದ್ದಕ್ಕೆ ನಂಗೆ ಸೀರಿಯಸ್ಲಿ ಅದು ತುಂಬ ಒಂಥರ ಖುಷಿ ಆಯಿತು ಮನಸ್ಸಿಗೆ. ಹೌದು ಆಂಟಿ, ನೀವು ಹೇಳಿದ ನಿಜವಾಗ್ಲೂ ಒಂಥರ ಯಾರೋ ಬಂದು ನನಗೆ ದೇವರೇ ಬಂದು ಹೇಳ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಿದೆ. ನಾನು ಡೆಫಿನೆಟ್ಲಿ ಅದನ್ನ ಮಾಡ್ತೀನಿ ಅಂತ ಹೇಳಿ ಹೋಗಿ ಫುಲ್ ಬಾಗಿಣದ ಸಾಮಾನು ಒಂದು 30 ಜನಕ್ಕೆ ಅಂತ ಹೇಳಿ ಈ ರೀತಿಯಾಗಿ ಬಾಗಿಣದ ಸಾಮಾನೆಲ್ಲ ತೊಗೊಂಬಂದೆ. ಅರಿಶಿನ ಕುಂಕುಮ, ಬಾಗಿಣದ ಸಾಮಾನು ಅಂದರೆ ಬಳೆ ಬಂಗಾರ ಬರುತ್ತಲ್ಲ ಅದು, ಹಾಗೂ ಬಳೆ, ಒಂದು ಸ್ವೀಟ್ಗೆ ಅಂತ ಹೇಳಿಬಿಟ್ಟು ಚಾಕ್ಲೇಟ್, because sweet ಹಾಳಾಗುತ್ತೆ ಅಲ್ವಾ, ಸೊ ಚಾಕ್ಲೇಟ್ಸ್, ಅದಾದಮೇಲೆ ಕ್ಲಿಪ್ಸ್ ಚಿಕ್ಕ ಚಿಕ್ಕದಾಗಿ ನನ್ನ ಕಡೆಯಿಂದ ಒಂದು ಗೌರಿ ಹಬ್ಬಕ್ಕೆ ಅಂತ ಒಂದು ಪುಟ್ಟ ಗಿಫ್ಟ್. ಸೊ ಒಂದಿಷ್ಟನ್ನ ತೊಗೊಂಬಂದಿದೆ. ಅದನ್ನೇ ಇವಾಗ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಅದಾದಮೇಲೆ ಎಲ್ಲನೂ ಪ್ಯಾಕಿಂಗಿಗೆ ಹಾಕೋಣ ಅಂತ. ತುಂಬ ಜನಕ್ಕೆ ಆಲ್ರೆಡಿ ಸಿಕ್ಕಿದೆ. ತುಂಬ ಜನ thank you so much ಅಂತ ಮೆಸೇಜ್ ಮಾಡಿದ್ರಿ. Thank you so much ನೀವು ಆರ್ಡರ್ ಮಾಡಿದ್ದಕ್ಕೆ. Because ನೀವು ಆರ್ಡರ್ ಮಾಡಿಲ್ಲ ಅಂದರೆ ಪ್ರಾಬ್ಲಿ ನಾನು ಕೂಡ ನಿಮಗೆ ನನ್ನ ಕಡೆಯಿಂದ ಈ ಒಂದು ಬಾಗ್ನಾನ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಒಂದು 30 ಜನಕ್ಕೆ ನಾನು ಈ ಸತಿ ಬಾಗ್ನಾನ ಕೊಟ್ಟಿದ್ದೀನಿ, ಅದೊಂದು ತುಂಬ ಖುಷಿ ಇದೆ ನನಗೆ. ಅದೊಂದು ಭಾಗ್ಯ ಅಂತಲೇ ಹೇಳ್ಬೋದು. ಸೊ ಆ ಭಾಗ್ಯ ದೇವ್ರು ನನಗೆ ಕರುಣಿಸಿದ್ದಾನೆ. ಸೊ ಅದಕ್ಕೆ ತುಂಬಾ ಜಾಸ್ತಿ ಖುಷಿ. ಸೊ ದೇವ್ರ ಪೂಜೆ ಎಲ್ಲ ಮಾಡಿ ಮತ್ತು ಎಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಅವಾಗೆಲ್ಲ ಗೌರಿ ಹಬ್ಬಕ್ಕೆ ಈ ಥರ ಮನೆ ಹತ್ರನೇ ಬಳೆ ತೊಡ್ಸೋರನ್ನ ಕರೆಸ್ಬಿಟ್ಟು ಎಲ್ಲರನ್ನೂ, ಅಂದರೆ ಅಕ್ಕ ತಂಗಿರೆಲ್ಲರನ್ನೂ ಕರೆಸ್ಬಿಟ್ಟು ಬಳೆ ತೊಡಿಸ್ತಾಯಿದ್ರು. ಬಟ್ ಇವಾಗಿನ ಕಾಲದಲ್ಲಿ ಅದು ತುಂಬಾ ಮಟ್ಟಿಗೆ ಕಡಿಮೆ ಆಗಿದೆ. ಮಾಡ್ತಾರೆ, ಮಾಡಲ್ಲ ಅಂತ ಹೇಳ್ತಿಲ್ಲ, ಬಟ್ ತುಂಬ ಮಟ್ಟಿಗೆ ಕಡಿಮೆ ಆಗಿದೆ. ಸೊ ನನ್ನ ಕಡೆಯಿಂದ ನಾನು ಇದೊಂದು ಏನು ಹೇಳ್ತಾರಲ್ಲ, ಆ ಒಂದು ಭಾಗ್ಯ ನನಗೆ ಸಿಕ್ತು ಅಂತ ನಾನು ಅಂದ್ಕೊಂಡು ಮಾಡ್ತಾ ಇರೋದು. ನಾವು ಬಾಂಬೆಲಿ ಇರಬೇಕಾದ್ರೆ ನಮ್ಮ ಅಮ್ಮಂಗೆ ಯಾವತ್ತೂ ತವ್ರ ಮನೆ ಬಾಗಿನ ಸಿಕ್ಕಿದ್ದಿಲ್ಲ. ಬಟ್ ಅವಾಗ ನಮ್ಮ ಅಮ್ಮಂಗೆ ಒಂಥರ ಬೇಜಾರಾಗೋದು. ನಮ್ಗೆ ಅವಾಗ ಅದ್ರದ್ದು ಸೀರಿಯಸ್ನೆಸ್ ಆಗಲಿ ಅಥವಾ ಅದ್ರದ್ದು ಅರ್ಥ ಅಷ್ಟು ನೀಟಾಗಿ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗ ಮದುವೆ ಆದಮೇಲೆ ಸ್ಪೆಷಲಿ ತವ್ರ ಮನೆ ಬಾಗಿನ ಎಷ್ಟು ಇಂಪಾರ್ಟೆಂಟ್ ಮತ್ತು ಎಷ್ಟು ಖುಷಿ ಕೊಡುತ್ತೆ ಮನಸ್ಸಿಗೆ ಅನ್ನೋದು ಗೊತ್ತಾಗ್ತಿದೆ. ಅದು ಏನೇ ಆಗಿರಲಿ, ಅರ್ಶಿನ ಕುಂಕುಮ ಒಂದು ಬ್ಲೌಸ್ ಪೀಸು ಅಷ್ಟೇ ಸಾಕು. ಬಟ್ ತವ್ರ ಮನೆಯಿಂದ ಬಂದು ಅವ್ರು ಕೊಡ್ತಾರಲ್ಲ, ಅದೊಂಥರ ಮನಸ್ಸಿಗೆ ಒಂಥರ ತೃಪ್ತಿ ಅಂತಲೇ ಅನಿಸುತ್ತೆ, ಒಂಥರ ಖುಷಿ ಫೀಲ್ ಆಗುತ್ತೆ. ಸೊ ನನ್ನ ಕಡೆಯಿಂದನೂ ನಾನು ಅದನ್ನು ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ದು. ಆ್ಯಂಡ್ ಒಂದಿಷ್ಟು ಬಾಗಿನ ಸಾಮಾನುಗಳು, ಐಟಮ್ಸ್ಗಳು ಏನೆಲ್ಲ ಬೇಕಿತ್ತು ಅದನ್ನೆಲ್ಲ ಕೂಡ ರೆಡಿ ಮಾಡಿಕೊಂಡು ಇವಾಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀವಿ. ಡೆಫಿನೆಟ್ಲಿ ಇನ್ನೂ ಗಿಫ್ಟ್ ಅಂತ ಬೇರೆ ಏನಾದರೂ ಕೊಡ್ಬೋದಾಗಿತ್ತು, ಬಟ್ ನನ್ನ ಒಂದು ಶಕ್ತಿ ಎಷ್ಟಿದೆಯೋ ಅಷ್ಟರ ಮಟ್ಟಿಗೆ ನಾನು ಕೊಡಬೇಕು ಅಂತ ಅಂದ್ಕೊಂಡು ಒಂದಿಷ್ಟು ಐಟಮ್ಸ್ನ ತೊಗೊಂಬಂದಿದ್ದೀನಿ ಗೈಸ್. ಏನೇ ಹೆಚ್ಚು ಕಡಿಮೆ ಆದ್ರೂ ದಯವಿಟ್ಟು ಮನಸ್ಸಿಗೆ ಹಚ್ಕೋಬೇಡಿ. ಬಟ್ ಮನಸ್ಫೂರ್ತಿಯಾಗಿ ನಾನು ಇದನ್ನು ಕೊಡ್ತಾ ಇರೋದು. ಸೊ ಅಷ್ಟು ಮನಸ್ಫೂರ್ತಿಯಾಗಿ ನೀವು ಕೂಡ ಒಪ್ಕೊಂಡಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೂ ಗೈಸ್, ನಾನು ಇನ್ನೊಂದು ಕೂಡ ಶೇರ್ ಮಾಡ್ಕೋಬೇಕು, because ನಾನು ಕಾಮೆಂಟ್ ಸೆಕ್ಷನ್ ಆಗಲಿ ಅಥವಾ ಇನ್ಸ್ಟಾಗ್ರಾಮಲ್ಲಾಗಲಿ ಬರೀ ಒಂದನೇ ರೆಡ್ ಕಲರ್ ಸ್ಯಾರಿನ ಕೇಳ್ತಾ ಇದ್ದೀರಾ. ನಾನು ಮೇಘನ ಅವ್ರ ತಂಗಿ ಸೀಮಂತಕ್ಕೆ ಉಟ್ಕೊಂಡು ಹೋಗಿದ್ದ ಸ್ಯಾರಿನ, ಸಾರಿ ಬಟ್ ಅನ್ಫಾರ್ಚುನೇಟ್ಲಿ ಆ ಸ್ಯಾರಿ ರೀಸ್ಟಾಕ್ ಆಗ್ತಾ ಇಲ್ಲ. ಬಟ್ ರೀಸ್ಟಾಕ್ ಆಗಿದ ತಕ್ಷಣವೇ ನಾನು ಆರಾಧನಾ ಬೈ ಸುಪ್ರಿಯಾ ನನ್ನ ಇನ್ನೊಂದು ಯೂಟ್ಯೂಬ್ ಚಾನಲ್ ಏನಿದೆಯೋ ಸ್ಯಾರಿದು, ಅದರಲ್ಲಿ ಪೋಸ್ಟ್ ಮಾಡ್ತೀನಿ. ಬಟ್ ತುಂಬ ಜನ ಅದ್ರ ಬಗ್ಗೆ ಕೇಳ್ತಾನೇ ಇದ್ದೀರಾ. ಲಿಟ್ರಲಿ ನಂಗೆ ಇಲ್ಲಾಂದ್ರೂ ಒಂದು 100+ ಮೆಸೇಜಸ್ ಬರೀ ಆ ಒಂದು ಸ್ಯಾರಿಗೆ ಅಂತಲೇ ಬಂದಿದೆ. ಆದರೆ ನಾನು ನಿಜ ಹೇಳಬೇಕು ಅಂದರೆ ಅಷ್ಟು ಕ್ವಾಂಟಿಟಿನಲ್ಲಿ ರೀಸ್ಟಾಕ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಪ್ಲೀಸ್ ಒಂದು ಸ್ವಲ್ಪ ವೆಯ್ಟ್ ಮಾಡಿ, ರೀಸ್ಟಾಕ್ ಆಗಿದ ತಕ್ಷಣ ನಾನು ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಇವಾಗ ಈ ಥರ ಬಾಗಿಣದ ಸಾಮಾನೆಲ್ಲ ಒಂದು ಕವರ್ ತೊಗೊಂಬಂದಿದ್ದೆ. ಈ ಥರ ಜಿಪ್ಪರ್ ಕವರ್ ಬರುತ್ತಲ್ಲ, ಆ ಥರ ಕವರಲ್ಲಿ ಅಕ್ಕಿ, ಬಾಗಿಣದ ಸಾಮಾನು ಮತ್ತು 2 ಬಳೆ, ಒಂದು 4 ಬಳೆ, ಒಂದು ಚಾಕ್ಲೇಟು ಮತ್ತು ಒಂದು ಕ್ಲಿಪ್ ಏನು ತೊಗೊಂಬಂದಿದ್ನಲ್ಲ ಅದು. ಸೊ ಒಂದಷ್ಟು ಅದೆಲ್ಲನೂ ಹಾಕಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಇದೊಂಥರ ಕಂಪ್ಲೀಟ್ ಬಾಗಿಣದ ಸಾಮಾನು ಆಗುತ್ತೆ ಅಂತ ಹೇಳಿಬಿಟ್ಟು. ಆ ಬಳೆ ಬಂಗಾರನಲ್ಲೇ ಅರಿಶಿನ ಕುಂಕುಮ ಪ್ರತಿಯೊಂದೂ ಕೂಡ ಬರ್ತಿದೆಲ್ಲ, ಸೊ ಅದರಲ್ಲಿ ಸಪ್ರೇಟಾಗಿ ಅರಿಶಿನ ಕುಂಕುಮದ ಪ್ಯಾಕೆಟ್ ತಂದಿದ್ದೆ ಇರಲಿ ಅಂತ. ಬಟ್ ಆಮೇಲೆ ಬಳೆ ಬಂಗಾರನೇ ಒಟ್ಟಿಗೆ ತೊಗೊಂಬಿಡು ಅಂತ ಲಚ್ಚು ಐಡಿಯಾ ಕೊಟ್ಟಲು. ನಾನು ಫಸ್ಟ್ ಅಂದ್ಕೊಂಡಿದ್ದು ಬರೀ ಬಳೆ, ಅರಿಶಿನ ಕುಂಕುಮ ಮತ್ತು ಅಕ್ಕಿ ಅಕ್ಷತೆ ಹಾಕ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು. ಮತ್ತು ಅವಳು ಮೇನ್ ಗೌರಿ ಬಾಗಿನ ಅಂದರೆ ಬಳೆ ಬಂಗಾರ, ಸೊ ಅದನ್ನೇ ಕೊಟ್ಬಿಡು, ಅದೇ ಒಳ್ಳೇದಲ್ವ ಅಂತ ಹೇಳೋದು. ಸರಿ ಆಯಿತು ಅಂತ ಅದನ್ನೇ ತೊಗೊಂಬಂದಿದ್ದೀನಿ.
ಆ್ಯಂಡ್ ನಾನು ಈ ಥರ ಫುಲ್ ಈ ಥರ ಬಾಗಿನ ಸಾಮಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಮಮ್ಮಿಗೆ ಹೇಳಿದಾಗ ಮಮ್ಮಿ ಕೂಡ ಅಷ್ಟೇ ತುಂಬ ಜಾಸ್ತಿ ಖುಷಿಯಾದರು ಮತ್ತು ಹೇಳಿದ್ರು ಅವ್ರು ತುಂಬ ಒಳ್ಳೆಯದು ಕೊಡು ಅಂತ ಹೇಳ್ತಾ ಹೇಳ್ತಾಯಿದ್ರು. ಆ್ಯಂಡ್ ಅವತ್ತು ಫಂಕ್ಷನ್ಗೆ ಅಂತ ಬಂದಿದ್ರಲ್ಲ, ಸರಿ ಆಯಿತು ಅಂತ ಮತ್ತೆ ಮನೇಲೇ ಉಳ್ಕೊಂಡಾಗ ಸರಿ ಎಲ್ಲ ಒಟ್ಟಿಗೆ ಸೇರಿ ಮಾಡೋಣ ಅಂತ ಹೇಳಿಬಿಟ್ಟು ಮಮ್ಮಿ ಮತ್ತು ಲಚ್ಚು ಇಬ್ಬರೂ ಕೂಡ ಹೆಲ್ಪ್ ಮಾಡಿದ್ರು. ಕೆಲಸನೂ ಕೂಡ ಬೇಗ ಆಗುತ್ತೆ, because ಮಕ್ಕಳು ಕೂಡ ಬಂದು ಬಂದು ಸಾಕು ತುಂಬ ತೊಂದರೆ ಕೊಡ್ತಾಯಿದ್ರು, ಸಾಕು ಸಾಕು ಮಾಡಾಕಿದ್ರು ನಮ್ಮನ್ನಂತೂ ಅವತ್ತು. ಅದನ್ನು ಪ್ಯಾಕ್ ಮಾಡೋಕ್ಕೆ ಬಿಡ್ತಿರಲಿಲ್ಲ, ಬಂದು ಬಳೆ ಬಂಗಾರದ ಇದನ್ನು ಓಪನ್ ಮಾಡೋದು ಅದು ಇದು ಬರೀ ತೀಟೆ ಮಾಡ್ತಾನೇ ಇದ್ದರು. ಸೊ ಫೈನಲಿ ಎಲ್ಲರೂ ಸೇರ್ಕೊಂಡು ಮಾಡಿದಾಗ ಕೆಲಸ ಬೇಗ ಮುಗಿಯುತ್ತಂತ ಹೇಳಿ ಎಲ್ಲರೂ ಮಾಡ್ತಾಯಿದ್ದೀವಿ ಈಗ. ಹಾಗೂ ಇದು ನೆಕ್ಸ್ಟ್ ಡೇ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ, because ನಾನು ಬೆಳಗಿಂದ ಸಂಜೆ ತನಕ ವ್ಲಾಗೇ ಮಾಡೋಕ್ಕಾಗಿರಲಿಲ್ಲ, ತುಂಬ ಈ ಥರ ಬ್ಯುಸಿ ಬ್ಯುಸಿನೇ ನಡೀತಾ ಇತ್ತು ಫುಲ್ ರೂಟೀನ್ ಅದರಿಂದ. ಹಾಗೂ ಮಮ್ಮಿ ಡ್ಯಾಡಿ ಬಂದ್ಬಿಟ್ಟು ಅವತ್ತಿನ ರಾತ್ರಿನೇ ಹೊರಟು ಬಿಟ್ರು, ಲಚ್ಚು ಮತ್ತು ಅರುಣ್ ಮಾತ್ರ ಉಳ್ಕೊಂಡಿದ್ದು. ಸೊ ಅವ್ರ ಜೊತೆನೇ ಟೈಮೆಲ್ಲ ತುಂಬ ಹೇಗೆ ಸ್ಪೆಂಡ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ, ಸ್ಪೆಷಲಿ ಮನೇಲಿ ಈ ಥರ ಅಕ್ಕ ತಂಗಿರಿದ್ದಾಗಂತೂ. ಸೊ ಫೈನಲಿ ಇವಾಗ ದೇವ್ರ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ನೋಡ್ಬೋದು ಅಲಂಕಾರ ಈ ರೀತಿಯಾಗಿ ಮಾಡಿದ್ದೀನಿ ಇವತ್ತು, ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ ನಂಗೆ. ಸ್ಪೆಷಲಿ ಆ ಒಂದು ಕಣಗ್ಲು ಹೂವಿಂದ ಈ ಥರ ಹಾರನ ಎಲ್ಲ ಹಾಕಿದಾಗ ಒಂಥರ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈ ರೀತಿಯಾಗಿ ನಮ್ಮ ದೇವ್ರ ಮನೆನ ರೆಡಿ ಮಾಡಿದ್ದೀನಿ. ಹಾಗೂ ಜೊತೆಗೆ ಲಚ್ಚುಗೂ ಕೂಡ ಬಾಗಣನ ಕೊಡೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಈ ಒಂದು ಸ್ಯಾರಿನ ಲಚ್ಚು ವರಮಹಾಲಕ್ಷ್ಮಿ ಟೈಮಲ್ಲಿ ಅರ್ಶಿನ ಕುಂಕುಮಕ್ಕೆ ಬರ್ತಾಳಲ್ಲ, ಅವಾಗ ಅವಳಿಗೆ ಇಟ್ಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಅವಳಿಗೆ ಅಂತ ಇಟ್ಕೊಂಡಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಲಚ್ಚು ಅರ್ಶಿನ ಕುಂಕುಮ ತಗೊಳ್ಳೋ ಹಾಗಿರಲಿಲ್ಲ. ಸೊ ಅದರಿಂದ ಅವತ್ತು ಕೊಡೋಕ್ಕಾಗಲಿಲ್ಲ. ಮತ್ತು ನಮ್ಮ ಮನೇಲೇ ಉಳ್ಕೊಂಡಿತ್ತು ಅದು. ಸರಿ ಆಯಿತು, ಅಟ್ಲೀಸ್ಟ್ ಬಾಗ್ನದ ರೀತಿಯಾಗಂದ್ರೂ ಕೊಡೋಣ ಲಚ್ಚುಗೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಬಾಗ್ನದ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಇಯರ್ ಕೂಡ ನಾನು ನನ್ನ ತಂಗಿಗೆ ಬಾಗ್ನ ಕೊಟ್ಟಿದ್ದೆ. ಬಟ್ ಲಾಸ್ಟ್ ಇಯರ್ ಅವಳಿಗೆ ಒಂದು ಬ್ಲೌಸ್ ಪೀಸ್ ಇಟ್ಟು ಒಂದು ದಕ್ಷಿಣೆ ಇಟ್ಟು ಬಾಗ್ನ ಕೊಟ್ಟಿದ್ದೆ. ಅದನ್ನೇ ತುಂಬ ಖುಷಿಯಿಂದ ತಗೊಂಡಿದ್ಲು ನನ್ನ ತಂಗಿ. ಈ ಸತಿ ಅದೇನೋ ಗೊತ್ತಿಲ್ಲ ನೋಡಿ ಹೇಗೆ ಹೇಗೆ ಫಾರ್ಚೂನ್ ಹೇಗೆ ಕನೆಕ್ಟ್ ಆಗುತ್ತೆ ಅಂತ. ಈ ಸತಿ ಅವಳಿಗೆ ಸೀರೆ ಇಟ್ಟು ಬಾಗ್ನ ಕೊಡೋಷ್ಟು ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ. ಸೊ ಸೀರೆ ಇಟ್ಟು ಅವಳಿಗೆ ಬಾಗ್ನನ ಕೊಡ್ತಾಯಿದ್ದೀನಿ. ನನಗೊಂದು ಆಸೆ ಏನಪ್ಪ ಅಂದರೆ, ನಾನು ನನ್ನ ತಂಗಿರು ಅಂದರೆ ಇಬ್ರಿಗೂ, ಇವಾಗ ನಂದು ಮದುವೆ ಆದಮೇಲೂ ಕೂಡ ನಂದಿಗೂ ಕೂಡ ಅಷ್ಟೇ, ಇಬ್ರಿಗೂ ಬಾಗ್ನ ಕೊಡಬೇಕು ಪ್ರತಿ ವರ್ಷ ಅಂತ ನನಗೊಂದು ಫಸ್ಟಿಂದಾನೂ ಆಸೆ. ಬಾಗ್ನ ಅನ್ನೋ ಕಾನ್ಸೆಪ್ಟ್ ನನಗೆ ಗೊತ್ತಾದಾಗ್ಲಿಂದನೂ ನನಗೆ ಅದೊಂದು ಆಸೆ ಇತ್ತು. ಸೊ ಫೈನಲಿ ಇವಾಗ ನನ್ನ ತಂಗಿ ಒಬ್ಳು ಮದುವೆ ಆಗಿದ್ದಾಳೆ, ಸೊ ಒಬ್ಳು ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಬ್ಳು ಮದುವೆ ಆದಾಗ ಇನ್ನೊಬ್ಳು ಕೊಡ್ತೀನಿ.
That's so long time.
ಇದು ಆ್ಯಕ್ಚುಲಿ ನಾನು ಲಚ್ಚುಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡಬೇಕಿತ್ತು. ರೀ ಬಾಗ್ಲಾಕ್ರಿ, ಸೌಂಡ್ ಮಾಡೋದು.
ಉಳ್ಕೊಳ್ಳುವ.
ಹೋಗಿ ಹಾಕೋ ಬಾ, ಹಾಕೋ ಹೋಗಿ, ಹಾಕೋ ಹೋಗಿ,
ಏ ಬೇಡ, ಪರವಾಗಿಲ್ಲ ಬಿಡು. ನಂಗೇನು ಬರದೇ ಇಷ್ಟು.
ಹಾಕೋ ಹೋಗಿ ಒಂದು ಚೂಡಿದಾರ್ ಪರಿದಾರ
तू अर्धा तोड़ के लगा के ले
ಮುಟ್ಕೊಂಡೆ. ನೀನು ಯಾವಾಗಲೂ ಕೊಡ್ಬೇಕಿತ್ತು, ನೀನು ಮಲಗಿದಲ್ಲ. ಸೊ ಗೈಸ್, ಇದು ನಾನು ಆ್ಯಕ್ಚುಲಿ ಲಚ್ಚುಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡಬೇಕಿತ್ತು ಸೀರೆ, ಬಟ್ ಅವಳು ಅವಾಗ ಬರೋಕೆ ಆಗಿರ್ಲಿಲ್ಲ ಅಲ್ವಾ. ಸೊ ಅದಕ್ಕೆ ಇವಾಗ ಇನ್ನೇನು ಗೌರಿ ಹಬ್ಬ ಬರ್ತಾ ಇದೆ, ಒಂದೇ ಸತಿ ಬಾಗ್ನದ ರೂಪದಲ್ಲಿ ಕೊಟ್ಬಿಡೋಣ. ಲಾಸ್ಟ್ ಟೈಮ್ ಕೂಡ ಕೊಟ್ಟಿದ್ದೆ, ಆದರೆ ಬ್ಲೌಸ್ ಪೀಸ್ ಇಟ್ಕೊಟ್ಟಿದ್ದೆ. ಈ ಸತಿ ಮ್ಯಾಚಿಂಗ್
ಏ ಮ್ಯಾಚಿಂಗ್ ಮ್ಯಾಚಿಂಗ್ ತಂದಿದ್ದೆ.
ಅಕ್ಕ,
ಮ್ಯಾಚಿಂಗ್ ಮ್ಯಾಚಿಂಗ್.
ಏನೇ ಸಮಾಚಾರ? ಇದು ನನಗೆ ಅಂತಾನೆ ತಂದಿದ್ದ?
ನೀನು ಮಲಗಿರ್ಬೇಕಾದ್ರೆ ಒಬ್ಬ ತಂದೆ.
ಏನ್ ಇವತ್ತಾ? ಇವಾಗ್ಲಾ? ಸಂಜೆನಾ? ಹೌದಾ? ಇದು ತೆಗಿ, ಬೇರೆ ಡ್ರೆಸ್ ಹಾಕು. ಬಾಗಿನ ಕೊಡುವುದು.
ಕೆಳಗಡೆ ಕೂರಿಸಿ ಬಾಗಿನ ಕೊಡಬೇಕು.
ಹೌದಾ? ಓಕೆ ಗೈಸ್, ಸೊ ನಾನು ಆಕ್ಚುಲಿ ಅವಾಗ ಪ್ಯಾಂಟು ಟಿ ಶರ್ಟ್ ಹಾಕೊಂಡಿದ್ದೆ, ಬಟ್ ಬಾಗಿನ ಅಲ್ವಾ, ಒಂದು ಸ್ವಲ್ಪ ಚೆನ್ನಾಗಿ ಎಥ್ನಿಕ್ ಡ್ರೆಸ್ ಹಾಕೋಣ ಅಂತ ಅಕ್ಕಂದೇನೆ ಬೇರೆ ಟಾಪ್ ಹಾಕೊಂಡು ಬಂದಿದ್ದೀನಿ. ಏಯ್ ಮಕ್ಕಳೇ, ನೀವು ಹೋಗಿ ಆ ಕಡೆ, ನಾನು ಕೂತ್ಕೋಬೇಕು.
ಬನ್ನಿ ಕುತ್ಕೊಳ್ಳಿ. ಏ ಇಲ್ಲಿ ಇವಾಗ ಅಮ್ಮಗೆ, ಇವಾಗ ಮಮ್ಮಗೆ ನಾನು ಬಾಗಿನ ಕೊಡ್ತೀನಿ.
ಬಿಡ, ಇಬ್ರು ಗಣೇಶಂದಿರು ಅಕ್ಕಪಕ್ಕ ಕೂತವ್ರೆ ತರ. ಬನ್ನಿ ಈ ಕಡೆ ಒಬ್ರು ಬನ್ನಿ, ಈ ಕಡೆ ಒಬ್ರು ಬನ್ನಿ, ಬನ್ನಿ ನೀನು ಈ ಕಡೆ ಬಾ, ಈ ಕಡೆ ಒಬ್ರು, ಆ ಕಡೆ ಒಬ್ರು.
ನನ್ನ ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ ಇವತ್ತು ಅಲ್ವಾ?
ಚೆನ್ನಾಗಿ ಕಾಣಿಸ್ತಾ ಇದೆ
ಅಲಂಕಾರ ಚೆನ್ನಾಗಿ ಮಾಡಿದ್ರು.
ಹೂವು ಕೊಟ್ಟಿತ್ತು ರೈಟ್ ಸೈಡಲ್ಲಿ.
ಹೌದಾ? ರೈಟ್ ಸೈಡಲ್ಲಿ ಕೊಟ್ಟಿದ್ದ?
ಹ್ಞೂ.
ಅವಾಗೇನೋ ಏನು ಕೇಳ್ಕೊಂಡು ಹೋಗುತ್ತೆ.
ನೋಡಿ.
ಸರಿ, ನನ್ನ ತಂಗಿಗೆ ಬಾಗಿನ ಕೊಡ್ತೀನಿ first.
Thank you so much.
My goodness. You saw that. You just go just. You don't want to.
ಯಾರು ತಾಳಿ.
Bye bye. This guy is on. But still, a grotty.
ಅವಳಿಗೆ ಮಲ್ಲಿಗೆ ಹೂವನೇ ಇಷ್ಟ. ಮಲ್ಲಿಗೆ ಹೂವನೇ ಮುಡಿಸ್
ಒಂದು ಮೊಳ ಫುಲ್ ಮಾಡ್ಕೊಂಡು ಒಂದು ಮೊಳ.
ಒಂದು ಮೊಳ ಫುಲ್ಲು. ಲಚ್ಚು ಆ್ಯಕ್ಚುಲಿ ಏನು ಗೊತ್ತಾ, ಚಿಕ್ಕ ವಯಸ್ಸಲ್ಲಿ ಈ ಥರ ಮಲ್ಲಿಗೆ ಹೂವು ಮಾರ್ಕೊಂಬರೋರಲ್ಲ ಪುನೀತಾ, ನಿಜವಾಗ್ಲೂ ಪುನಿ ಇವಳು ಅವ್ರ ಹಿಂದೆ ಹಿಂದೆನೇ ಹೊಟ್ಟೋಗ್ಬಿಡವಳು. ಹೂವು ಮಾರ್ಕೊಂಬರೋರು ಹಿಂದೆನೇ ಹೊಟ್ಟೋಗ್ಬಿಡವಳು.
ನಂಗೆ ಇವಾಗಲೂ ಅಷ್ಟೇ ಜಾಸ್ತಿ ಮಲ್ಲಿಗೆ ಹೂವನೇ ಇಷ್ಟ ನನಗೆ. Thank you so much ಅಕ್ಕ. ನೀನು ಬೇಕು. Thank you. ವರ್ಷ ವರ್ಷ ನಮ್ಮ ಅಕ್ಕ ಹೀಗೆ ಬಾಗಿನ ಕೊಡಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. Thank you.
ವರ್ಷ ವರ್ಷ ನನಗೂ ನನ್ನ ತಂಗಿಗೂ ಬಾಗಿನ ಕೊಡುವಂಥ ಸೌಭಾಗ್ಯ ಕೊಡಲಿ ದೇವರು ಅಂತ ನಾನು ಕೇಳ್ಕೊತೀನಿ.
ಅಷ್ಟೇ ಪಾ, ನಿಂಗೂ ಒಂದು ಅರ್ಶಿನ ಕುಂಕುಮ ಹಾಕು.
ಅದು ಉಲ್ಟಾ ಹಾಕ್ಬೇಕು ಯಾವಾಗಲೂ.
ಹೌದಾ?
ಅಮ್ಮ.
ಇಟ್ಕೋ ಇದೆಲ್ಲ. ಓಕೆ
ಓಕೆ, thank you ಅಮ್ಮಗೆ, thank you ಅಮ್ಮ.
ಇರು ಅಕ್ಷತೆ
ಕಾಲ್ ಮುಗಿತೀನಿ ರೇ.
ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ
ಪರವಾಗಿಲ್ಲ ಪರವಾಗಿಲ್ಲ ಬಿಡಿ, ತೆಗಿ, ಏನೂ ಆಗಲ್ಲ. ಜಿ ನೀವು ನಿಂತ್ಕೊಳ್ಳಿ ಜಿ, ನಿಮ್ದು ಕಾಲ್ ಮುಗಿತೀನಿ.
ನಾನು ಬೇಡ ಕಣಪ್ಪ, ನಾನು ನನ್ನ ಹೆಂಡತಿ ಕೈಲೇ ಮುಗಿಸ್ಕೊಳ್ಳಲ್ಲ.
ಏ ಗಂಡ ಹೆಂಡತಿ ನಿಂತ್ಕೊಳ್ಳೆ, ಏನಾಗಲ್ಲ. ನಿಂತ್ಕೊಳ್ಳಿ ಜಿಜು, ಏನಾಗಲ್ಲ.
ಸರಿ ಪರವಾಗಿಲ್ಲ, ನಾನು ಸುಮ್ಮನೆ ಹಿಂಗೆ ಅಕ್ಷತೆ ಸುಮ್ಮನೆ.
ನಾನು
ಎಲ್ಲಿ ಹೋಗ್ತೀವಿ? ಇಲ್ಲಿ ಬಾ.
ಇಲ್ಲಿ ಅಲ್ಲಿ ದೇವ್ರೈತಲ್ವ.
ಹ್ಞೂ
ಸದಾ ಸುಮಂಗಲಿ.
Thank you so much, thank you so much ಅಕ್ಕ.
Welcome.
Actually guys, ಇವೆಲ್ಲ ನನಗೆ ಇವತ್ತು ತುಂಬಾ ಜನ ಕಾಮೆಂಟ್ ಮಾಡಿದ್ರು, ಒಬ್ರು ಬಾಗ್ನ ಕೊಡಬೇಕು, ಒಬ್ರು ಬಾಗ್ನ ಇಸ್ಕೋಬೇಕು ಅನ್ನೋದು ತುಂಬಾನೇ ಪುಣ್ಯ ಮಾಡಿರ್ಬೇಕು ಅಂತ. ಸೊ ನಾವಂತೂ ತುಂಬಾನೇ ಪುಣ್ಯ ಮಾಡಿದೀವಿ. ಅಮ್ಮ ರೂಪದಲ್ಲಿ ಹಾಗೂ ಅಕ್ಕ ಬಂದು ನನ್ನ ಅಮ್ಮ ಹಾಗೂ ಅಕ್ಕ ಇಬ್ರು ನಂಗೆ ಬಾಗ್ನ ಕೊಟ್ಟರೆ ನಿಜವಾಗಿ ತುಂಬಾನೇ ಪುಣ್ಯ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷನೂ ಸದಾ ಕಾಲ ನಮ್ಮಮ್ಮ ನಮ್ಮ ಅಕ್ಕ ನಮ್ಗೆ ಹೀಗೆ ಬಾಗ್ನ ಕೊಡ್ಲಿ, ನಾವು ಹೀಗೇನೆ ಒಗ್ಗಟ್ಟಾಗಿ ಚೆನ್ನಾಗಿ ನಗ್ನಗ್ತಾ ಇರ್ಬೇಕು ಅಂತ ದೇವ್ರ ಹತ್ರ ಕೇಳ್ಕೊತೀನಿ.
ಅಷ್ಟೇ ಕೇಳ್ಕೊಳ್ಳೋದು, ಇನ್ನೇನು ಬೇಕಾಗಿಲ್ಲ ದೇವರು. ಒಳ್ಳೆ ಆಯಸ್ ಕೊಡ್ಲಿ ದೇವರು ನಮಗೆ, ಒಳ್ಳೆ ಆರೋಗ್ಯ ಕೊಡ್ಲಿ ಅಷ್ಟೇ.
ಅಷ್ಟೇ, ಇನ್ನೆಲ್ಲ ಕೊಟ್ಟಿದ್ದಾರೆ, ಆಯಸ್ಸು ಆರೋಗ್ಯನೇ ಅಷ್ಟೇ.
ಲಚ್ಚು ವರಮಹಾಲಕ್ಷ್ಮಿಗೆ ಬರ್ಬೇಕಾಗಿರೋ ಸೀರೆ ಇವಾಗ ಬಂದಿದೆ ಗೌರಿ ಹಬ್ಬಕ್ಕೆ.
ಎಸ್,
ನೋಡು, ಅದ್ ಏನ್ ಗೊತ್ತಾ, ಋಣಾನುಬಂಧ ಯಾವಾಗ ಸೇರ್ಬೇಕು ಅನ್ನೋದು ಅವಾಗ್ಲೇ ಸೇರೋದು.
ಅದೇ ಆ ಸೀರೆ ಆವಾಗ್ಲೇನೆ ಸೇರೋದು. ಇದು ಬಾಗಿನ ರೂಪಲ್ಲೇ ಬರ್ಬೇಕಿತ್ತು ಅಂತ ಇತ್ತು ಈ ಸೀರೆ, ಅದಕ್ಕೆ ಹಂಗೇನೆ ಬಂದಿದೆ.
ಹಾ,
ಖುಷಿ ಆಗ್ತಾ ಇದೆ ತುಂಬಾ, ಚೆನ್ನಾಗಿದೆ, ತುಂಬಾನೇ ಖುಷಿ ಆಗ್ತಿದೆ.
ಚೆನ್ನಾಗಿದ್ಯಾ?
Thank you so much.
actually sari Matching ಬಳೆ ತಂದಿದ್ದೀರಿ ನೋಡ್ದಾ?
ಹ್ಞೂ ನೋಡಿದೆ. ನಂಗೆ ಇದು ಸರ್ಪ್ರೈಸಿಂಗು, ಸೀರೆ ಎಲ್ಲ ಸರ್ಪ್ರೈಸಿಂಗು, ಬಳೆ ಸರ್ಪ್ರೈಸಿಂಗು.
ಎಲ್ಲೋ.
Because ಸೀರೆ ಗೊತ್ತಿತ್ತು ನಮ್ಮ ಅಕ್ಕ ಕೊಡ್ತಾಳೆ ಈ ಕಲರು ಅಂತ, ಬಳೆ ಗೊತ್ತಿರ್ಲಿಲ್ಲ.
ಮುಖ ಕಾಣಬಾರ್ದು ಮುಖ ಏನು
ಖುಷಿ ಆಯ್ತು ಅಕ್ಕ, thank you so much.
Welcome welcome.
ಕಾಣಬಾರ್ದು.
ಪ್ರತಿ ವರ್ಷನೂ ಹೀಗೆ ಕೊಡ್ತಾ ಇರು, ಹೀಗೆ ಜೊತೆಲಿ ಚೆನ್ನಾಗಿ ನಗ್ನಗ್ತಾ ಇರೋಣ.
S,
and guys, ಯಾರಿಗೆಲ್ಲ ಬಾಗ್ನ ಸಿಕ್ಕಿದೆ ಹ್ಯಾಪಿ ಗೌರಿ ಗಣೇಶ ಹಬ್ಬ. ಯಾರಿಗೆ ಸಿಕ್ಕಿಲ್ಲ ಕೂಡ ಬೇಜಾರು ಮಾಡ್ಕೋಬೇಡಿ, because ತುಂಬಾ ಜನ ಆಲ್ರೆಡಿ ಕಾಮೆಂಟ್ ಮಾಡ್ತಾರೆ ಸಿಕ್ಕಿಲ್ಲ ನಮಗೂ ಬೇಜಾರಾಯ್ತು ಅಂತ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಬಟ್ ನಿಮಗೆ ಒಬ್ರಿಗೆ ಬಾಗ್ನ ಕೂಡ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಕೊಡಿ.
ಅವಕಾಶ ಸಿಗುತ್ತೆ.
ನಿಮಗ್ ಸಿಕ್ಕಿಲ್ಲ ಅಂದ್ರೆ ಬೇಜಾರಾಯ್ತಲ್ಲ, ಬಟ್ ನಿಮ್ಮಿಂದ ಇನ್ನೊಬ್ರು ಕೊಡ್ಬೇಕಲ್ವಾ, ಅವ್ರು ಬೇಜಾರ್ ಮಾಡ್ಕೋಬಾರ್ದು. ನಮ್ಮ ಅಣ್ಣ ಅದಕ್ಕೆ ಅಥವಾ ನಮ್ಮ ಅಮ್ಮ ಕೊಡ್ಲಿಲ್ಲ, ನೀವು ಹೋಗ್ಬಿಟ್ಟು ಕೊಡಿ, ಅವ್ರ ಮನೆಗೆ ಹೋಗ್ಬಿಟ್ಟು ಕೊಡಿ. ಗೂಗಲ್ ಪೇ ಫೋನ್ ಪೇ ಮಾಡಬೇಡಿ. ಅಷ್ಟಾಗಿ ನಂಗೆ ಇಷ್ಟ ಆಗಲ್ಲ, ಬಟ್ ದೂರ ಇದ್ರೆ ಏನೂ ಮಾಡೋಕ್ಕಾಗಲ್ಲ. ಪ್ರೀತಿಯಿಂದ ಮನೆಗೆ ಹೋಗಿ, ಜಾಸ್ತಿ ಆಡಂಬರ ಬೇಕಿಲ್ಲ ಗೈಸ್. ಒಂದು ಬ್ಲೌಸ್ ಪೀಸು ಒಂದು ಹಣ್ಣು ಇಟ್ಟರು ಸಾಕು. ಪ್ರೀತಿಯಿಂದ ಹೋಗಿ ಮಾತಾಡ್ಸ್ಕೊಂಡು ಬಾಗ್ನ ಕೊಟ್ಟು ಬನ್ನಿ ಅಂತ ಕೇಳ್ಕೊತೀನಿ.
ಆಕ್ಚುಲಿ ಲಾಸ್ಟ್ ಟೈಮ್ ನನ್ನ ತಂಗಿಗೆ ಒಂದು ಬ್ಲೌಸ್ ಪೀಸ್ ಇಟ್ಟೆ ಬಾಗ್ನ ಕೊಟ್ಟಿದ್ದು.
ಬ್ಲೌಸ್ ಪೀಸ್ ಬಾಗ್ನ ಕೊಟ್ಟಿದ್ದು. ಈ ಸತಿ ಸೀರೆ.
ಈ ಸತಿ ನನ್ನ ಶಕ್ತಿ ನನ್ನ ಸೀರೆ ಇಟ್ಬಿಟ್ಟು ಬಾಗ್ನ ಕೊಡ್ತಾ ಇದ್ದೀನಿ. ಪ್ರತಿ ವರ್ಷನೂ ನನ್ನ ತಂಗಿಗೆ ನಾನೊಂದು ಸೀರೆ ಇಟ್ಬಿಟ್ಟು ಬಾಗ್ನ ಕೊಡಬೇಕು ಅಂತಾನೆ ಆಸೆ ನನಗೆ. ಆಸೆ Actually ಅವಳು ಮದುವೆ ಆದಾಗ್ಲಿಂದಾನೂ ಇತ್ತು.
Thank you so much.
ಅವಳು ಅಂದರೆ ನಂಗೆ ಫಸ್ಟ್ ಅವಳು ಮದುವೆಗಿಂತ ಮುಂಚೆಯಿಂದನೂ ಅನ್ಕೊಳ್ಳಿ, ನಾವು ಮದುವೆ ಆದಮೇಲೆ ನನ್ನ ತಂಗಿರಿಗೆ ನಾನು, ಅಂದರೆ ಅವರಿಬ್ರದ್ದು ಮದುವೆ ಆದಮೇಲೆ ನನ್ನ ತಂಗಿರಿಗೆ ನಾನು ಕೊಡಬೇಕು ಬಾಗ್ನ ಅಂತ ಒಂದು ಆಸೆ ಇತ್ತು. ಸೊ ಇವಾಗ ಕೊಡ್ತಾ ಇದ್ದೀನಿ ಅಷ್ಟೇ.
Thank you ಅಕ್ಕ, thank you. So ತುಂಬಾ ಜನ ಹೇಳ್ತೀರಾ ನಿಮ್ ಅಕ್ಕ ಕೊಡ್ತಾರೆ, ನೀವು ನಿಮ್
ಹೋಪ್ ಅವಳಿಗೆ ಇಷ್ಟ ಆಗುತ್ತೆ. ಅಕ್ಕಂಗೆ ನಮ್ಮಮ್ಮ ಕೊಡ್ತದೆ ಗೈಸ್, ಸಾಕು.
ಅಕ್ಕಗೆ ಬಾಗ್ನ ಕೊಡಿ ಅಂತ. ಅಮ್ಮ ಕೊಡ್ತಾರೆ, ಬಟ್ ನನಗೆ ಗೊತ್ತಿಲ್ಲ, ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳಕ್ಕಾಗಲ್ಲ, ನೋಡ್ತೀನಿ ನಾನು, ಆದ್ರೆ ಕೊಡ್ತೀನಿ ಅಷ್ಟೇ.
ಅವಳ ಶಕ್ತಿ ಅದು. ಬಟ್ ನಾನು ಇವಾಗಲೇ ಬೇಡ, ಅವಳು ಇನ್ನ ಅವಳ ಶಕ್ತಿ ಚೆನ್ನಾಗಾಗ್ಲಿ, ಆಮೇಲೆ ಕೊಡು. ಇವಾಗೇನು
Thank you, thank you so much ಅಕ್ಕ. ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ, ಒಂಥರ ಅಳು ಥರ ಬರ್ತಾ ಇದೆ. ಬಟ್ ಇವಾಗ ಶುಕ್ರವಾರ ಸಂಜೆ ಹತ್ರ ಅಳಂಗಿಲ್ಲ. But thank you so much. ದೇವ್ರೆಲ್ರಿಗೂ ಒಳ್ಳೇದು ಮಾಡಲಿ.
Thank you. ಇವಾಗ ಇದನ್ನ ಸ್ವಲ್ಪ ಉಟ್ಕೊಬಂದು ತೋರಿಸ್ತೀರಾ ಸೀರೆ ಹೆಂಗ್ ಕಾಣುತ್ತೆ ಅಂತ? ಆಕ್ಚುಲಿ ಇದೊಂದು ಸೀರೆನ ನೀನು ಉಟ್ಟೇ ಇಲ್ಲ.
ಇದೇ ನಂಗೆ ಬೇಕಿತ್ತು, ಉಟ್ಕೊಂಡಿಲ್ಲ, ಉಟ್ಕೋತೀನಿ.
ಹಾ.